ಸೇವಾ ಸಂಘ ನಮ್ಮೂರ ಧ್ವನಿ ಸೇವಾ ಸಂಘ ಅಲೇಕಲ ಉಳ್ಳಾಲ ಈ ಸಂಸ್ಥೆಯು ಸುಮಾರು 5-6 ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ, ಶೈಕ್ಷಣಿಕ, ಕ್ರೀಡೆ, ಅದೇ ರೀತಿ ಸರ್ವ ವಿಧದಲ್ಲೂ ಕೂಡ ಸೇವೆಯನ್ನು ಬಹಳಷ್ಟು ಗೌರವಯುತವಾಗಿ ಮಾಡಿಕೊಂಡು ಬಂದಿರುತ್ತಾರೆ. ವಿಶೇಷವಾಗಿ 2 ಆಂಬ್ಯುಲೆನ್ಸ್ ಅನ್ನು 24x7 ಈ ಮೂಲಕ ರೋಗಿಗಳಿಗೆ ಸಂಜೀವಿನಿಯಾಗಿ ಇವರು ಪ್ರತಿಯೊಬ್ಬ ಇದರ ಏನು ಕಾರ್ಯಕರ್ತರಿದ್ದಾರೆ, ಸದಸ್ಯರಿದ್ದಾರೆ, ಅವರು ದಿನನಿತ್ಯ ಈ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಉಳ್ಳಾಲಕ್ಕೆ ಒಂದು ಮಾದರಿ ಯೋಗ್ಯವಾದಂತಹ ಒಂದು ಸಂಸ್ಥೆಯನ್ನಾಗಿ ನಮ್ಮೂರ ಧ್ವನಿಯನ್ನು ಮಾಡಿರುವುದು ಬಹಳ ಖುಷಿಯ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾವುದೇ ಪ್ರಚಾರವಿಲ್ಲ, ಅಹಮ್ಮಿಲ್ಲದೆ ನಿಸ್ವಾರ್ಥವಾಗಿ ಸೇವೆಯನ್ನು ಮಾಡುವುದರ ಮೂಲಕ ಇವರ ಈ ಸೇವೆಯನ್ನು ನಮ್ಮ ಜಿಲ್ಲಾಡಳಿತವು ಗುರುತಿಸಿಕೊಂಡು ಮಾನ್ಯ ಸ್ಪೀಕರ್ ಅವರ ಆದೇಶದ ಮೇರೆಗೆ ಇವತ್ತು ನಮಗೆ ಈ ಒಂದು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿರುವುದಕ್ಕೆ ಮಾನ್ಯ ಸ್ಪೀಕರ್ ಅವರಿಗೂ ಮತ್ತು ಜಿಲ್ಲಾಡಳಿತಕ್ಕೂ ಕೂಡ ನಮ್ಮೂರ ದನಿಯ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಪ್ರಶಸ್ತಿಯ ಮೂಲಕ ಈ ಸಂಸ್ಥೆ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ, ಇದು ಬಹಳಷ್ಟು ಒಂದು ಜವಾಬ್ದಾರಿಯನ್ನು ನೀಡಿದೆ. ಇನ್ನೂ ಕೂಡ ನಮ್ಮ ಈ ನಮ್ಮೂರ ದನಿ ಸಂಸ್ಥೆಯ ಸೇವೆಯನ್ನು ಇನ್ನೂ ಹೆಚ್ಚಿಗೆ ಮಾಡಲು ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಒಂದು ಸಂದರ್ಭಕ್ಕೆ ವಿಶೇಷವಾಗಿ ಜಗತ್ತಿನ ಸೃಷ್ಟಿಕರ್ತನಾದ ಅಲ್ಲಾಹನಿಗೆ ಸರ್ವಸ್ತುತಿಯನ್ನು ಸಲ್ಲಿಸುವುದರ ಮೂಲಕ ತಮಗೆಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತೇನೆ.
ಸೇವಾ ಸಂಘ ಅಲೇಕಲ ಉಳ್ಳಾಲ ಈ ಒಂದು ಸುಸಂದರ್ಭದಲ್ಲಿ ಬಹಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮ ಈ ಸೇವೆಯನ್ನು ಮನಗಂಡು ಸನ್ಮಾನ್ಯ UT Khader, ಅದೇ ರೀತಿಯಲ್ಲಿ ಜಿಲ್ಲಾಡಳಿತ ನಮ್ಮ ಈ ಕರ್ನಾಟಕ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಬಹಳ ನಮ್ಮ ಸಂತೋಷಕ್ಕೆ ಮಾಡಿಕೊಟ್ಟಿದೆ. ಮುಂದಕ್ಕೂ ನಾವು ನಮ್ಮ ಸಮಾಜ ಸೇವಾ ವೃತ್ತಿಯಲ್ಲಿ ಬಹಳಷ್ಟು ಮುಂದುವರಿಯಲು ಈ ಒಂದು ಪುರಸ್ಕಾರ ನಮಗೆ ಬೆನ್ನೆಲುಬಾಗಿ ನಿಲ್ಲಲಿ ಅಂತ ನಾನು ಹಾರೈಸ್ತೇನೆ. ನಾವು ಇನ್ನು ಮುಂದಕ್ಕೂ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸಲಿದ್ದೇವೆ. ತಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಮುನ್ನಡೆಸುತ್ತೇವೆ ಅನ್ನುವ ಭರವಸೆಯೊಂದಿಗೆ ನಾನು ಹೇಳಬಯಸುತ್ತೇನೆ.